Hi friends, good morning, welcome back to my channel Anita everyday experience. ಹೆಂಗಿದ್ದೀರಿ? ಆರಾಮಿದ್ದೀರಾ? ನಾನು ಆರಾಮಿದ್ದೀನಿ. ನಾನೀಗ ಮುದ್ದೆ, ಇಲ್ಲಿ ಹೆಸ್ರು ಕಾಳು ಪಲ್ಯ, ಆಮೇಲೆ ರೊಟ್ಟಿ ಮಾಡಿರೋದಂತ ರೆಡಿ ಮಾಡಿದ್ರಿ. ಮುದ್ದೆ ರೆಡಿ ಆಯ್ತು. ನನ್ನ ಮಗ ಮುದ್ದೆ ಬೇಕಂತಂದ, ರೊಟ್ಟಿ ತಿನ್ನೋಕೊಲ್ಲ ಅಂದ. ಅದಕ್ಕೆ ನಾನು ಮುದ್ದೆ ಮಾಡಿಟ್ಟೆ ಅವನಿಗೆ. ನನ್ನ ಮಗಳು ನಾನು ರೊಟ್ಟಿನ ತಿಂದ್ರಾತಂತಂದು ರೊಟ್ಟಿ ಮಾಡಕ್ಕಂತಂದು ಜಿಗಿಟ್ ಹಾಕ್ಕೊಳಕತ್ತೀನಿ ರೀ. ನಾವು ಜಿಗಿಟ್ ಹಾಕ್ಕೊಳಕ್ಕೆ ನೀರನ್ನ ಸ್ವಲ್ಪ ಚೆನ್ನಾಗಿ ಒಂದು ಗುಂಡ್ಯಾಗ ಪಳ ಪಳ ಅಂತಂದು ಕಾಯಿಸ್ಕೊಂಡು ಆಮೇಲೆ ಜಿಗಿಟ್ ಹಾಕ್ಕೋಬೇಕು ರೀ. ಈ ಥರ ಜಿಗಿಟ್ ಹಾಕ್ಕೊಂಡ್ಮೇಲೆ ನಮ್ಗೆ ಎಷ್ಟು ಹಿಟ್ಟು ಬೇಕು ಅಷ್ಟು ಹಾಕ್ಕೊಂಡು ಜಿಗಿಟ್ ಹಾಕ್ಕೋಬೇಕು ರೀ. ಆಮೇಲೆ ಇದನ್ನ ಸ್ವಲ್ಪ ಚೆನ್ನಾಗಿ ನಾದ್ಕೋಬೇಕು ರೀ, ಇಲ್ಲಾಂದ್ರೆ ಹಿಟ್ಟು ಹದಕ್ಕೆ ಬರೋದಿಲ್ಲ ರೊಟ್ಟಿ ಮಾಡೋ ಹದಕ್ಕೆ. ನನ್ನ ಮಕ್ಕಳು ನಾನು ರೊಟ್ಟಿ ಮಾಡಾಕತ್ತೀನಲ್ರಿ, ಹಿಟ್ಟು ತೊಗೊಂಡೋಗಿ ಹೆಂಗೆ ಆಟ ಆಡಕತ್ತಾರೆ ನೋಡಿರಿ. ಇಬ್ಬರು ಹಿಟ್ಟು ತೊಗೊಂಡೋಗಿ ಆಟ ಆಡಕತ್ತಾರೆ. ಒಂದು ಚಾಕು ಇಬ್ಬರು ಒಂದೊಂದು ಚಾಕು ಹಿಡ್ಕೊಂಡಾರೆ, ಅದನ್ನು ಸೇಪಾಗಿ ಕಟ್ ಮಾಡೋಕೆ, ಗೊಂಬೆ ಥರ ಕಟ್ ಮಾಡೋಕಂತಂದು ಹಿಂಗೆ ಕಾಡಿಸ್ತಾರೆ ನೋಡಿರಿ. ಮನ್ಯಾಗಿದ್ರೆ ಏನು ಮಾಡ್ಸೇ ಕೊಡೋಂಗಿಲ್ಲ. ನಾ ಏನು ಮಾಡ್ತೀನಿ ಅದನ್ನ ತಾವು ಮಾಡತ್ತಿರ್ಬೇಕು. ಅದ್ರಾಗ ಆಟ ಅವ್ರು ಏನು ಮಾಡ್ತಾ ಇರ್ತೀನಲ್ಲ ಅದ್ರಾಗ ಆಟ. ನಾನಿಲ್ಲೇ ರೊಟ್ಟಿ ಮಾಡೋಕ್ಕಂತಂದು ರೆಡಿ ಮಾಡಿದ್ರಿ. ನಮ್ಗೆ ಎಷ್ಟು ಬೇಕು ಅಷ್ಟು ನಾವು ಹಿಟ್ಟು ತೊಗೋಬೇಕ್ರಿ. ಹಿಟ್ಟು ತೊಗೊಂಡು ಚೆನ್ನಾಗಿ ಅದನ್ನು ಮೆದ್ಬಿಟ್ಟು ಅದನ್ನು ಸ್ವಲ್ಪ ಕೈಯಲ್ಲೇ ಬಡ್ಕೋಬೇಕ್ರಿ. ನಮ್ಗೆ ಒಂದು ಸ್ವಲ್ಪ ಕೈಯಲ್ಲೇ ಬಡ್ಕೊಂಡು ಆಮೇಲೆ ಲಟ್ಟಿಸ್ಕೊತೀನಿ ರೀ. ನಾನಿಲ್ಲೇ ರೊಟ್ಟಿ ಗುಣಿಗೆ ಹಾಳೆ ಹಾಕ್ಕೊಂಡೀನಿ ರೀ, ಯಾಕಂದ್ರೆ ಅಂಟ್ಕೊಂತೈತೆ ಅಂತ. ಅದು ನಮಗೆ ರೊಟ್ಟಿ ಕಲ್ಕೊಳೋವಾಗಿಂದನೂ ರೂಢಿ ಇತ್ತು ರೀ, ಅದೇ ರೂಢಿನ ಐತ್ರಿ. ನನ್ನ ಮಕ್ಕಳು ನೋಡ್ರಿ ಇಲ್ಲಿ ಬಂದು ಅದನ್ನು ಆಟ ಆಡೋಕೆ ಹಿಟ್ಟು ತೊಗೊಂಡಿದ್ರಲ್ಲ ರೀ, ಅದನ್ನೇ ಸ್ವಲ್ಪ ಚಂದ ಲಟ್ಟಿಸ್ಕೊಡು ಮಮ್ಮಿ ಅಂತಂದು ಇಬ್ಬರು ಬಂದು ಹೆಂಗೆ ಕಾಡಾಕತ್ತಾರ ನೋಡ್ರಿ. ಇಲ್ಲಿ ಲಟ್ಟಿಸ್ಕೊಂಡು ತೊಗೊಂಡು ಹೋದ್ರಿ. ನನ್ನ ಮಗ ಅದನ್ನೆಲ್ಲ ಅದನ್ನು ಮಾಡ್ಕೊಂಬಂದಾನ್ರಿ. ಈಗ ಗೊಂಬೆ ಥರ ರೊಟ್ಟಿನ ಅದನ್ನು ಬೇಯಿಸ್ಕೊಡು ಅಂತಂದು ನಿಂತಾನ. ನಾನು ಆಮೇಲೆ ಬೇಯಿಸ್ಕೊಡ್ತೀನಿ ತಗೋ ಅಂತಂದು ಹೇಳೀನಿ. ಸೈಡ್ ಹೋಗ್ಯಾರ್ರಿ. ಈಗ ನಾನು ಇಲ್ಲೇ ರೊಟ್ಟಿ ಲಟ್ಟಿಸ್ಕೊಳಕತ್ತೀನಿ ನೋಡಿರಿ. ಈ ಥರ ಸ್ವಲ್ಪ ನೀಟಾಗಿ ನಮ್ಗೆ ರೌಂಡ್ ಒಂದು ಶೇಪಿಗೆ ರೊಟ್ಟಿನ ಲಟ್ಟಿಸ್ಕೋಬೇಕ್ರಿ. ಸ್ವಲ್ಪ ತಳಗ ಹಿಟ್ಟಕ್ಕೊಂತ ಇರ್ಬೇಕು ರೀ, ಇಲ್ಲಾಂದ್ರೆ ತಳಕ್ಕೆ ಹತ್ಕೊಂತೈತ್ರಿ ರೊಟ್ಟಿ. ಹಿಂಗೆ ನೀಟಾಗಿ ಲಟ್ಟಿಸ್ಕೊಂಡು ಹಿಂಗೆ ಸ್ವಲ್ಪ ಕಾದು ಹಂಚಿನ ಮ್ಯಾಗ ಹಾಕಿ ಒಂದು ಕಾಟನ್ ಬಟ್ಟೆಯಿಂದ ಒಂದು ಸ್ವಲ್ಪ ಒಂದು ಬೌಲ್ ಒಳಗೆ ನೀರು ಹಾಕ್ಕೋಬೇಕ್ರಿ. ಹಾಕ್ಕೊಂಡು ಇಟ್ಕೊಂಡು ಆ ನೀರನ್ನ ಈ ಥರ ಹಚ್ಕೋಬೇಕ್ರಿ ರೊಟ್ಟಿಗೆ. ಒಂದು ಸೈಡ್ ಮಾತ್ರ ಹಚ್ಕೋಬೇಕ್ರಿ. ಹಚ್ಕೊಂಡ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಅದನ್ನ ಹೊಳ್ಳಿಸ್ಕೋಬೇಕ್ರಿ ರೊಟ್ಟಿನ. ಅದು ಇಷ್ಟು ಚೆನ್ನಾಗಿ ಉಬ್ಬಿ ಬರ್ತೈತಿ. ನಾನಿಲ್ಲೇ ಈ ಥರನ ಕಲ್ತ್ಕೊಂಡಿರೋದು. ನಾವು ನಾನು ಬಡ್ದು ಮಾಡೋದೇ ಇಲ್ಲರಿ, ಈ ಥರ ಲಟ್ಟಿಸೇ ಮಾಡೋದು. ಲಟ್ಟಿಸಿ ಮಾಡೋದ್ರಿಂದ ನಮ್ಗೆ ಈಜಿ ಆಕತಿ. ನಾ ಕಲ್ತ್ಕೊಂಡಿರೋದು ಹಿಂಗೆ ರೀ. ಸಣ್ಣಗಿರ್ತ್ನಾಗ ನಮ್ಮ ಅವ್ವಾರು ರೊಟ್ಟಿ ಮಾಡಬೇಕಾರೆ ನಾವು ಈ ಥರನ ಬಡ್ದು ಕಲ್ತ್ಕೊಂಡಿಲ್ಲ ರೀ, ಈ ಥರ ಲಟ್ಟಿಸೇ ಕಲ್ತ್ಕೊಂಡ್ಬಿಟ್ಟೀವಿ. ಅದು ರೂಢಿನ ಐತ್ರಿ ನಮ್ಗೆ, ಅದೇ ಈಜಿ ಆಕತಿ. ಆ ಥರನ ಮಾಡ್ತೀನಿ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್.